ದಾಂಡೇಲಿ ನವರಾತ್ರಿ ಉತ್ಸವದ ಪೂಜೆಯಲ್ಲಿ ಸಹೋದರ ಹಾಗೂ ಅಳಿಯನ ಜೊತೆ ಭಾಗಿಯಾದ ಸುನಿಲ್ ಹೆಗಡೆ ದಂಪತಿ ಅವರೊಬ್ಬ ಸಮರ್ಥ ನಾಯಕ ಕಾರಣ ಪ್ರತಿಯೊಬ್ಬರಲ್ಲಿಯೂ ಬೆರೆಯುವ ಗುಣ ಸಂಸ್ಕೃತಿಯನ್ನು ಹೊಂದಿರುವ ಸರಳ ಸಜ್ಜನಿಕೆಯ ರಾಜಕಾರಣಿ ಎಂದರೆ ಅತಿಶಯೋಕ್ತಿ ಎನಿಸದು ಅಂದ ಹಾಗೆ ನಾನು ಹೇಳಲು ಹೊರಟಿರುವುದು ಹಳಿಯಾಳ ಜೋಯಿಡ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರ ಬಗ್ಗೆ ಎನ್ನುವುದನ್ನು ಹೆಚ್ಚು ವಿವರಿಸುವ ಅಗತ್ಯವಿಲ್ಲ ಪಕ್ಷ ಯಾವುದೇ ಇರಲಿ ಅದು ಮುಖ್ಯವಲ್ಲ ಆದರೆ ಸರಳತೆ ಬಡವರು ಹಾಗೂ ಜನಸಾಮಾನ್ಯರ ಜೊತೆ ಬೆರೆಯುವ ಸುನಿಲ್ ಹೆಗಡೆಯವರ ವ್ಯಕ್ತಿತ್ವಕ್ಕೆ ಸುನೀಲ್ ಹೆಗಡೆಯವರೇ ಸಾಟಿ ಎಂದರೆ ತಪ್ಪಾಗಲಾರದು ಅಂದ ಹಾಗೆ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನಿಲ್ ಹೆಗಡೆ ಅವರ ಸಮರ್ಥ ಮಾರ್ಗದರ್ಶನದಲ್ಲಿ ಟಿ ಎಸ್ ಬಾಲ್ಮಣಿಯವರ ಸಮರ್ಥ ಅಧ್ಯಕ್ಷತೆಯಲ್ಲಿ ನರೇಂದ್ರ ಚವ್ವಾಣ್ ಅವರ ಪ್ರಧಾನ ಕಾರ್ಯದರ್ಶಿ ಯಶಸ್ವಿ ನಿರ್ವಹಣೆಯಲ್ಲಿ ಅಶುತೋಷ್ ಕುಮಾರ್ ರಾಯವರ ಪಾರದರ್ಶಕ ಖಜಾಂಚಿ ಜವಾಬ್ದಾರಿಯ ಯಶಸ್ವಿ ನಿರ್ವಹಣೆಯಲ್ಲಿ ಮತ್ತು ನವರಾತ್ರಿ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರ ತುಂಬು ಹೃದಯದ ಸಹಕಾರದಲ್ಲಿ ಅದ್ಧೂರಿಯಾಗಿ ಹಾಗೂ ಅಷ್ಟೇ ವಿಜೃಂಭಣೆಯಿಂದ ದಾಂಡೇಲಿಯ ಹಳೆ ನಗರಸಭೆಯ ಮೈದಾನದಲ್ಲಿ ನವರಾತ್ರಿ ಉತ್ಸವವನ್ನು ಆಯೋಜಿಸುವ ಮೂಲಕ ಈ ಉತ್ಸವ ದಾಂಡೇಲಿ ಜನತೆಯ ಮನೆಗೆದ್ದಿದೆ ಗೆದ್ದಿದೆ ಇಂದು ಬುಧವಾರ ಮಧ್ಯಾಹ್ನ ನಡೆದ ಪೂಜೆಯಲ್ಲಿ ಸಹೋದರ ವಿಷ್ಣು ಹೆಗಡೆ ತನ್ನ ಮುದ್ದಿನ ಅಳಿಯ ಗೌತಮ್ ನಾಯಕ್ ಅವರೊಂದಿಗೆ ಸುನೀಲ್ ಅವರು ತಮ್ಮ ಧರ್ಮಪತ್ನಿ ಸುವರ್ಣ ಹೆಗಡೆಯವರ ಜೊತೆ ಸೇರಿ ಪೂಜೆಯಲ್ಲಿ ಸೇವಾ ಕರ್ತೃಗಳಾಗಿ ಭಾಗವಹಿಸಿ ಜಗನ್ಮಾತೆಗೆ ತಮ್ಮ ಭಕ್ತಿ ಸಮರ್ಪಣೆಯನ್ನು ಮಾಡಿದರು ಅರ್ಚಕರಾದ ಗಿರಿಧರ್ ಭಟ್ ಅವರ ನೇತೃತ್ವದಲ್ಲಿ ರತ್ನಾಕರ್ ಗಾವುಕರ್ ಅವರ ಸಹಕಾರದಲ್ಲಿ ನಡೆದ ಈ ಪೂಜಾ ಕಾರ್ಯಕ್ರಮದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ ಎಸ್ ಬಾಲ್ಮಣಿ ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್ ಖಜಾಂಚಿ ಅಶುತೋಷ್ ಕುಮಾರ್ ರಾಯ್ ಹಾಗೂ ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು नारद संधारम कबूतर संधे नहीं ताकि सुन्दर ना करते हैं नित्य ताये नित्य संता है ना भक्ति देवदास और ना ना भक्ति महां एक संता है नहीं वक्त दुबारे भी नहीं संन्यासन जब कोरिया आता एक संतंग कुलसंपाल सुस्थारम संचरतंग हाथे फिराना मोरत कोई रंग Rakam Lambo Ram, Rakam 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 Ram, तू बताए तेरी वादा होते हैं महारे एक जब भी जाने वो घिरते हैं तब तो भूल आए रोज बादे तब तो दिल नमारे तब तो प्रसन्न बादे तब तो वहाँ पापा समझे ताई अज्ञान लगा पापा ना फेदे ताई अज्ञान लगा पापा ना फेदे ताई अम्मा का भाई जाना होता है बहुत होते ताई अम्मा ज्ञान लगा रामहा का नाम गोविंद कहिले गुरु महासागर दे सौभाग्य हमारे दशराम नाम जय राम नाम देले हम तो रे साधे अरे नाम भवे दे दे भगवान के मारे तो रामन संजप देले जय राम नाम भजे ये दशनाम महातम समहा जाला नदीचा तुघे दिगरा देले सूर सुराम जय दे जय राम ममहोरे गोरा रे रे से गोमंग भजे समहावांग होरे जो बोलता है सभी सुना तो बोला मोदी जनता पहले जो कि तो बोलता है जो बोला मोदी अस्तर राम नाम समकलाई बुआ तो ये वक्त का दे मोदी तो ये कहे महाराजा अतिमान सिंधु आजाद बुआ ये धमाल बुआ मोदी महादेवनाथ मोदी महादेवनाथ मोदी महापापा मोदी अस्तर एक भोज ये सर एक भोज जब ये वो ये तो नज़ीदा ओम सा�

आमा आवर जागे दौलत महाप्राणिम दशामिल जगामस्व मुजानहम्म अशोकुर्वारतम चार्तिलांधा पकोइम्म रियंते गुप्तमेशिमां देवी दुष्टावत काकोस्तारण्य धाकारा महुषं द्रमिक्षुता सप्यतिम्म पश्मेश्चां तत्कोलाम्म दामिहोको वेशिम्म चंद्रांको हासानिहुलाद्रमियं दिगामुलोगे देवी दुष्टाम्लारम लक्ष्मे नज़र हरे कृष्ण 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 हरे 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 राम हरे राम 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 हरे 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 कृष्ण हरे कृष्ण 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 हरे हरे गौरम करुणा भवन समाधि सहित नमामि हो पावनी मते हरे காலம்தான் வந்து